ಚುನಾವಣಾ ಬಾಂಡ್ ರದ್ದಾದ ಬಳಿಕ ಬಿಜೆಪಿಗೆ ಹರಿದು ಬರುವ ದೇಣಿಗೆ ಕಡಿಮೆಯಾಗದೆ ಭಾರೀ ಏರಿಕೆ ಕಂಡಿರೋದು ಹೇಗೆ? ಚುನಾವಣಾ ಬಾಂಡ್ಗಳನ್ನು ರದ್ದುಗೊಳಿಸಲಾಗಿದ್ದರೂ ಬಿಜೆಪಿ ನಿಧಿ ಆರು ಸಾವಿರ ಕೋಟಿಗೂ ಹೆಚ್ಚು ಬೆಳೆಯೋಕೆ ಕಾರಣ ಏನು? ಚುನಾವಣಾ ಬಾಂಡ್ಗಳನ್ನು ರದ್ದುಗೊಳಿಸಿದ ಒಂದು ವರ್ಷದ ನಂತರ ಬಿಜೆಪಿಯ ನಿಧಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಬೆಳೆದಿದ್ದು ಆರ್ ಸಾವಿರದ ಎಂಬತ್ತೆಂಟು ಕೋಟಿ ರೂಪಾಯಿಗಳಿಗೆ ತಲುಪಿದೆ. ಬಿಜೆಪಿಗೆ ಮಾತ್ರವೇ ಬಂದಿರುವ ದೇಣಿಗೆ ವಿರೋಧ ಪಕ್ಷಗಳಿಗೆ ನೀಡಲಾಗಿರುವ ಒಟ್ಟು ದೇಣಿಗೆಗಿಂತ ನಾಲ್ಕೂವರೆ ಪಟ್ಟು ಹೆಚ್ಚಾಗಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಹೇಳಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಯೋಜನೆಯನ್ನು ರದ್ದುಗೊಳಿಸಿದ ನಂತರವೂ ಬಿಜೆಪಿ ಪಡೆದಿರುವ ದೇಣಿಗೆಗಳ ಮೇಲೆ ಯಾವುದೇ ಪರಿಣಾಮ ಉಂಟಾಗಿಲ್ಲ. ಬದಲಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿಜೆಪಿಗೆ ಬಂದಿರುವ ದೇಣಿಗೆಗಳಲ್ಲಿ ತೀವ್ರ ಏರಿಕೆ ಕಂಡುಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿಜೆಪಿ ಆರ್ ಸಾವಿರದ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ಪಡೆದುಕೊಂಡಿದೆ ಅಂತ ವರದಿ ಹೇಳುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸ್ವೀಕರಿಸಿದ ಮೂರ್ ಸಾವಿರದ ಒಂಬೈನೂರ ಅರವತ್ತೇಳು ಕೋಟಿ ರೂಪಾಯಿಗಳಿಗಿಂತ ಸುಮಾರು ಐವತ್ಮೂರು ಪ್ರತಿಶತ ಹೆಚ್ಚಾಗಿದೆ. ಡಿಸೆಂಬರ್ ಎಂಟರಂದು ಬಿಜೆಪಿ ಸಲ್ಲಿಸಿದ ವರದಿಯನ್ನ ಕಳೆದ ವಾರ ಚುನಾವಣಾ ಆಯೋಗ ಪ್ರಕಟಿಸಿದೆ. ಬಿಜೆಪಿಯ ನಿಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಾಂಗ್ರೆಸ್ಗಿಂತ ಸುಮಾರು ಹನ್ನೆರಡು ಪಟ್ಟು ಹೆಚ್ಚಾಗಿದ್ದು ಒಟ್ಟು ಮೊತ್ತ ಐನೂರ ಇಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿಗಳಾಗಿವೆ. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳ ದೇಣಿಗೆಗಳು ಸಾವಿರದ ಮುನ್ನೂರ ನಲವತ್ಮೂರು ಕೋಟಿ ರೂಪಾಯಿಗಳಾಗಿವೆ. ಹಾಗಾಗಿ ಬಿಜೆಪಿ ಪಡೆದ ದೇಣಿಗೆ ವಿಪಕ್ಷಗಳು ಪಡೆದ ದೇಣಿಗೆಗಳಿಗಿಂತ ನಾಲ್ಕೂವರೆ ಪಟ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಚುನಾವಣಾ ಟ್ರಸ್ಟ್ಗಳು ಬಿಜೆಪಿಗೆ ಮೂರ್ ಸಾವಿರದ ಏಳ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿವೆ ಅಂತ ವರದಿ ಬಹಿರಂಗಪಡಿಸಿದೆ. ಇದು ಪಕ್ಷ ಸ್ವೀಕರಿಸಿದ ಒಟ್ಟು ಕೊಡುಗೆಗಳಲ್ಲಿ ಶೇಕಡಾ ಅರವತ್ತೊಂದರಷ್ಟಿದೆ. ಉಳಿದ ಎರಡ್ ಸಾವಿರದ ಮುನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳು ವ್ಯಕ್ತಿಗಳು ಮತ್ತು ಕಾರ್ಪೊರೇಟ್ಗಳು ಸೇರಿದಂತೆ ಇತರ ಮೂಲದ ಕೊಡುಗೆಗಳಿಂದ ಬಂದಿವೆ. ಟ್ರಸ್ಟ್ಗಳಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಬಿಜೆಪಿಯ ಟಾಪ್ ತರ್ಟಿ ದಾನಿಗಳಲ್ಲಿ ಹಲವಾರು ಕಂಪನಿಗಳು ಸೇರಿವೆ. ಅವುಗಳಂದ್ರೆ Serum Institute of India Private Limited ನೂರ ಹತ್ತು ಕೋಟಿ ರೂಪಾಯಿ, ರುಂಗ್ಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ತೊಂಬತ್ತೈದು ಕೋಟಿ ರೂಪಾಯಿ ಮತ್ತು ವೇದಾಂತ ಲಿಮಿಟೆಡ್ ಅರವತ್ತೇಳು ಕೋಟಿ ರೂಪಾಯಿ. ಇತರ ಪ್ರಮುಖ ದಾನಿಗಳಲ್ಲಿ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಲಿಮಿಟೆಡ್ ಅರವತ್ತೈದು ಕೋಟಿ ರೂಪಾಯಿ, ಡೈವ್ ಇನ್ವೆಸ್ಟ್ಮೆಂಟ್ ಐವತ್ಮೂರು ಕೋಟಿ ರೂಪಾಯಿ, Modern Road Makers Private Limited ಐವತ್ತೆರಡು ಕೋಟಿ ರೂಪಾಯಿ ಮತ್ತು ಲೋಟಸ್ ಹೋಮ್ ಟೆಕ್ಸ್ಟೈಲ್ಸ್ ಲಿಮಿಟೆಡ್ ಐವತ್ತೊಂದು ಕೋಟಿ ರೂಪಾಯಿ ಸೇರಿದೆ. ಸಫಲ್ ಗೋಯಲ್ ರಿಯಾಲ್ಟಿ ಎಲ್ಎಲ್ಪಿ ನಲವತ್ತೈದು ಕೋಟಿ ರೂಪಾಯಿ, ಐಟಿಸಿ ಲಿಮಿಟೆಡ್ ಮೂವತ್ತೊಂಬತ್ತು ಕೋಟಿ ರೂಪಾಯಿ, ಗ್ಲೋಬಲ್ ಐಬಿ ವೆಂಚರ್ಸ್ ಎಲ್ಎಲ್ಪಿ ಮೂವತ್ತೈದು ಕೋಟಿ ರೂಪಾಯಿ, ಐಟಿಸಿ ಇನ್ಫೋಟೆಕ್ ಇಂಡಿಯಾ ಲಿಮಿಟೆಡ್ ಮೂವತ್ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ, ಹೀರೋ ಎಂಟರ್ಪ್ರೈಸಸ್ ಪಾರ್ಟ್ನರ್ ವೆಂಚರ್ಸ್ ಮೂವತ್ತು ಕೋಟಿ ರೂಪಾಯಿ, ಮ್ಯಾನ್ಕೈಂಡ್ ಫಾರ್ಮಾ ಲಿಮಿಟೆಡ್ ಮೂವತ್ತು ಕೋಟಿ ರೂಪಾಯಿ, ಸುರೇಶ್ ಅಮೃತ್ಲಾಲ್ ಕೊಟಕ್ ಮೂವತ್ತು ಕೋಟಿ ರೂಪಾಯಿ ಮತ್ತು ಹಿಂದೂಸ್ತಾನ್ ಜಿಂಕ್ ಲಿಮಿಟೆಡ್ ಇಪ್ಪತ್ತೇಳು ಕೋಟಿ ರೂಪಾಯಿ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪಕ್ಷಕ್ಕೆ ನೀಡಿದ ಇತರ ಕೆಲವು ದೊಡ್ಡ ಕೊಡುಗೆಗಳಾಗಿವೆ. ವಾಸ್ತವವಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಕಳೆದ ಆರು ವರ್ಷಗಳಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿಜೆಪಿ ಪಡೆದ ದೇಣಿಗೆ ಅತ್ಯಧಿಕವಾಗಿದೆ. ನಿರ್ಮಾಣ, ರಿಯಲ್ ಎಸ್ಟೇಟ್, ಉತ್ಪಾದನೆ ಮತ್ತು ವಿದ್ಯುತ್ ಮುಂತಾದ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವ Tatas, O P Jindal Group, L and T Megha Engineering, Ashok Leyland, D L F, Mahindra ಈ ಏಳು ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಚುನಾವಣಾ ಟ್ರಸ್ಟ್ಗಳು ಸ್ವೀಕರಿಸಿದ ದೇಣಿಗೆಗಳಲ್ಲಿ ಅರ್ಧಕ್ಕಿಂತ ಹೆಚ್ಚನ್ನ ನೀಡಿವೆ.
ವಿವಿಧ ಚುನಾವಣಾ ಟ್ರಸ್ಟ್ಗಳು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ದೇಣಿಗೆ ವರದಿಗಳ ಪ್ರಕಾರ ಕಳೆದ ಹಣಕಾಸು ವರ್ಷದಲ್ಲಿ ರಾಜಕೀಯ ಪಕ್ಷಗಳಿಗೆ ಮೂರ್ ಸಾವಿರದ ಎಂಟುನೂರ ಹನ್ನೊಂದು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಲಾಗಿದೆ. ಏಳು ಉದ್ಯಮ ಸಮೂಹಗಳು ಎರಡ್ ಸಾವಿರದ ನೂರ ಏಳು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿವೆ. ಪ್ರಮುಖ ಮೂರು ಟ್ರಸ್ಟ್ಗಳಾದ Prudent Electoral Trust, Progressive Electoral Trust ಮತ್ತು ನ್ಯೂ ಡೆಮೊಕ್ರಾಟಿಕ್ ಎಲೆಕ್ಟೋರಲ್ ಟ್ರಸ್ಟ್ ಒಟ್ಟು ದೇಣಿಗೆಗಳಲ್ಲಿ ತೊಂಬತ್ತೆಂಟು ಪ್ರತಿಶತವನ್ನ ಹೊಂದಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಯೋಜನೆ ರದ್ದುಗೊಳಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಂಪನಿಗಳು ರಾಜಕೀಯ ದೇಣಿಗೆ ನೀಡೋಕೆ ಬಳಸಿದ ಮಾರ್ಗಗಳಲ್ಲಿ ಚುನಾವಣಾ ಟ್ರಸ್ಟ್ಗಳು ಪ್ರಮುಖವಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೇವಲ ಐದು ಟ್ರಸ್ಟ್ಗಳು ಒಟ್ಟು ಸಾವಿರದ ಇನ್ನೂರ ಹದಿನೆಂಟು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಗಳ ದೇಣಿಗೆ ವರದಿ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಟ್ರಸ್ಟ್ಗಳು ವರದಿ ಮಾಡಿರುವ ಒಟ್ಟು ಮೊತ್ತ ಮೂರ್ ಸಾವಿರದ ಎಂಟುನೂರ ಹನ್ನೊಂದು ಕೋಟಿ ರೂಪಾಯಿ ಆಗಿದೆ. ಟ್ರಸ್ಟ್ಗಳಲ್ಲಿ ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ ಅತಿ ದೊಡ್ಡದಾಗಿದ್ದು ಎರಡ್ ಸಾವಿರದ ಆರುನೂರ ಅರವತ್ತೆಂಟು ಪಾಯಿಂಟ್ ನಾಲ್ಕು ಆರು ಕೋಟಿ ರೂಪಾಯಿಗಳನ್ನ ಪಡ್ಕೊಂಡಿದೆ. ಇದರಲ್ಲಿ ಎರಡ್ ಸಾವಿರದ ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಬಿಜೆಪಿಗೆ ಹೋಗಿದೆ. ಇದು ಒಟ್ಟು ಮೊತ್ತದ ಸುಮಾರು ಶೇಕಡ ಎಂಬತ್ತೆರಡರಷ್ಟಿದೆ. ದೇಣಿಗೆ ದತ್ತಾಂಶದ ವಿಶ್ಲೇಷಣೆಯಂತೆ ಎಲ್ ಅಂಡ್ ಟಿ ಗ್ರೂಪ್ಗೆ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಘಟಕವಾದ ಎಲಿವೇಟೆಡ್ ಅವೆನ್ಯೂ ರಿಯಾಲ್ಟಿ ಟ್ರಸ್ಟ್ಗೆ ಏಕೈಕ ಅತಿದೊಡ್ಡ ದೇಣಿಗೆದಾರ ಕಂಪನಿಯಾಗಿದ್ದು ಐನೂರು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅತಿದೊಡ್ಡ ರಾಜಕೀಯ ದಾನಿ Tata Group, Tata Sons Private Limited, Tata Consultancy Services, Tata Steel, Tata Motors ಮತ್ತು ಟಾಟಾ ಪವರ್ ಕಂಪನಿ ಲಿಮಿಟೆಡ್ ಸೇರಿದಂತೆ ಅದರ ವಿವಿಧ ಕಂಪನಿಗಳು ಪ್ರೋಗ್ರೆಸಿವ್ ಎಲೆಕ್ಟೋರಲ್ ಟ್ರಸ್ಟ್ಗೆ ಒಂಬೈನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ನೀಡಿವೆ. ಈ ನಿಧಿಗಳಲ್ಲಿ ಸುಮಾರು ಎಂಬತ್ಮೂರು ಪ್ರತಿಶತ ಅಂದ್ರೆ ಸರಿಸುಮಾರು ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿ ಬಿಜೆಪಿಗೆ ಹೋಗಿದೆ. ಕಾಂಗ್ರೆಸ್ಗೆ ಎಪ್ಪತ್ತೇಳು ಕೋಟಿ ರೂಪಾಯಿಗಳಿಗಿಂತ ಸ್ವಲ್ಪ ಹೆಚ್ಚು ಅಥವಾ ಒಟ್ಟು ನಿಧಿಯ ಸುಮಾರು ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಹೋಗಿದೆ. ಟಿಎಂಸಿ, ವೈಎಸ್ಆರ್ ಕಾಂಗ್ರೆಸ್, ಶಿವಸೇನೆ, ಬಿಜು ಜನತಾದಳ, ಭಾರತ ರಾಷ್ಟ್ರ ಸಮಿತಿ, ಲೋಕ ಜನಶಕ್ತಿ ಪಕ್ಷ, ರಾಮ್ವಿಲಾಸ್ ಪಾಸ್ವಾನ್, ಜೆಡಿಯು ಮತ್ತು ಡಿಎಂಕೆ ಸೇರಿದಂತೆ ಎಂಟು ಇತರ ಪಕ್ಷಗಳು ಪ್ರೋಗ್ರೆಸಿವ್ ಎಲೆಕ್ಟೋರಲ್ ಟ್ರಸ್ಟ್ನಿಂದ ತಲಾ ಹತ್ತು ಕೋಟಿ ರೂಪಾಯಿಗಳನ್ನು ಪಡೆದಿವೆ. ಮತ್ತೊಂದು ದೊಡ್ಡ ದಾನಿ ಮೇಘಾ ಎಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ಗೆ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಅದು ನೀಡಿದೆ. ಮೇಘಾ ಇಂಜಿನಿಯರಿಂಗ್ ಹಿಂದಿನ ಚುನಾವಣಾ ಬಾಂಡ್ ಯೋಜನೆಯಡಿಯಲ್ಲಿ ಎರಡನೇ ಅತಿ ಹೆಚ್ಚು ದಾನಿಯಾಗಿತ್ತು. ಹೈದರಾಬಾದ್ ಮೂಲದ ಕಂಪನಿ ಈ ಯೋಜನೆ ಪ್ರಾರಂಭ ಆದಾಗಿನಿಂದ ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು ಖರೀದಿಸಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಂಪನಿ ಪ್ರುಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ಗೆ ದೇಣಿಗೆ ನೀಡಿದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳ ಜೊತೆಗೆ ಅದರ ವ್ಯವಸ್ಥಾಪಕ ನಿರ್ದೇಶಕ ಪಿ ವಿ ಕೃಷ್ಣರೆಡ್ಡಿ ಅವರು ಟ್ರಸ್ಟ್ಗೆ ಪ್ರತ್ಯೇಕವಾಗಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದ್ದಾರೆ. ಇದೇ ವೇಳೆ ಮಹೀಂದ್ರಾಸ್ ನೂರ ಅರವತ್ತು ಕೋಟಿ ರೂಪಾಯಿ, ಒಪಿ ಜಿಂದಾಲ್ ನೂರ ಐವತ್ತೇಳು ಕೋಟಿ ರೂಪಾಯಿ, ಡಿಎಲ್ಎಫ್ ನೂರು ಕೋಟಿ ರೂಪಾಯಿ ಮತ್ತು ಅಶೋಕ್ ಲೇಲ್ಯಾಂಡ್ ನೂರು ಕೋಟಿ ರೂಪಾಯಿ ದೇಣಿಗೆಯನ್ನ ಚುನಾವಣಾ ಟ್ರಸ್ಟ್ಗೆ ನೀಡಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.